ಸ್ನೇಹಿತರೆ, ಯೂಟ್ಯೂಬ್ದಾಗ ಹೊಸ ಕಂಟೆಂಟ್ ಮಾಡಬೇಕು, ಏನಾದರೂ ಹೊಸದು ಮಾಡಬೇಕು ಅಂತೇಳಿ ಯೂಟ್ಯೂಬ್ ವಿಡಿಯೋಸ್ ಮಾಡ್ಲತ್ತೀನಿ. ಅರ್ಧಾಗ ನೋಡೋರು ಎಷ್ಟು ಜನನೋ, ಸಪೋರ್ಟ್ ಮಾಡೋರು ಎಷ್ಟು ಜನನೋ ಗೊತ್ತಿಲ್ಲ. ನಿಮಗೆ ಇಷ್ಟ ಆಲತ್ತದ, ಇಷ್ಟ ಆಗಲ್ಲಾಗ್ಯದ ಅನ್ನೋದರೆ ಹೇಳ್ರಿ. ಇಷ್ಟ ಆಗಲ್ಲಾಗ್ಯದ ಅಂದ್ರೆ ಬಿಟ್ಟು ಬಿಡ್ತೀನಿ ನಾವ್ನ. ನಿಮ್ಮ ಸಲಕ್ಕೆ ರೀ ವಿಡಿಯೋಸ್ ಮಾಡೋದನ್ನ. ಎಲ್ಲೆಲ್ಲೋ ತಿರುಗ್ಲತ್ತೀನಿ, ಏನೇನೋ ಮಾಡ್ಲತ್ತೀನಿ, ಏನಾರೇ ಮಾಡ್ಬೇಕಂತ ಮಾಡ್ಲತ್ತೀನಿ. ನನಗೆ ಯೂಟ್ಯೂಬರ್ ಆಗ್ಬೇಕನ್ನೋ ಹುಚ್ಚದ, ಇದ್ದಿದ್ದು ಹೇಳತ್ತೀನಿ. ಹಾಗಾಗಿ ಯೂಟ್ಯೂಬ್ದಾಗ ಏನಾರೇ ಡಿಫ್ರೆಂಟ್ ಮಾಡಬೇಕು, ಏನಾರೇ ಮಾಡಬೇಕು ಅಂತ ಮಾಡ್ಲತ್ತೀನಿ. ನಿಮ್ಗೆ ಇಷ್ಟ ಆಗುತ್ತೋ ಇಷ್ಟ ಆಗಲ್ವೋ, ಚಲೋ ಮಾಡ್ಲತ್ತೀನಿ ಚಲೋ ಮಾಡಲಾಗೀನಿ ಅನ್ನೋ ಒಪಿನಿಯನ್ ಆದರೂ ತಿಳಿಸ್ರಿ ನನಗೆ. ನಮ್ಮ ಕಲಬುರಗಿದವರು ಯೂಟ್ಯೂಬರ್ಸ್ ಕಮ್ಮಿ ಅರ ನಮ್ಮ ಕಲಬುರಗಿದಾಗ. ಸೊ ನಾ ಒಬ್ಬ ಬೆಂಗಳೂರ್ದಾಗ ಇದ್ದೀನಿ, ನಮ್ಮ ಕಲಬುರಗಿದವ. ಇಲ್ಲಿಂದ ಏನಾದರೂ ತೋರ್ಸಮಿ ನಮ್ಮ ಜನಕ್ಕೆ, ಹೊಸ್ದಾಗಿ ಏನಾದರೂ ಮಾಡಾಮಿ, ನಮ್ಮ ಕಲಬುರಗಿದಾಗ ಒಬ್ಬ ಇಂಥ ಯೂಟ್ಯೂಬರ್ ಹಾನ ಅನ್ನೋ ಥರ ನಾ ಆಗಾಮಿ ಅನ್ನೋ ಇದು ನನಗದ. ಅದಕ್ಕೆ ಸಪೋರ್ಟ್ ಮಾಡೋದು ಬಿಡೋದು ನಿಮಗೆ ಬಿಟ್ಟಿದ್ದು. ನನಗೆ ಒಂದು ಭರವಸೆ ಅದ ರೀ, ಏನಪ್ಪ ಅಂತಂದ್ರೆ ಮನುಷ್ಯ ಒಂದು ಸರಿ ಸಕ್ಸಸ್ ಆಗ್ಬೇಕಂತಂದ್ರೆ ಇಂಥ ಫೇಲ್ಯೂರ್ಸ್ಗಳು ಭಾಳ ನೋಡ್ಕೊಂಡು ಬರ್ಬೇಕಾಗ್ತದ. ಇನ್ಸ್ಟಾಗ್ರಾಮ್ದಾಗ ಎಂಬತ್ತೆರಡು ಸಾವಿರ ಜನ ಫಾಲೋವರ್ಸ್ ಆಗ್ಯಾರಂದ್ರೆ ಸುಮ್ಮನೆ ಆಗಿಲ್ರಿ. ಒಂದು ವರ್ಷ ಈ ಕ್ಯಾಮ್ರಾ ತಗೊಂಡು ಎಲ್ಲೆಲ್ಲೋ ತಿರ್ಗೀನಿ, ಏನೇನೋ ವಿಡಿಯೋ ಮಾಡೀನಿ, ಯಾವ ವಿಡಿಯೋನೂ ವೈರಲ್ ಆಗ್ತಿದ್ದಿಲ್ಲ, ಯಾವ ವಿಡಿಯೋಗೂ ವ್ಯೂಸ್ ಸಿಗುತ್ತಿದ್ದಿಲ್ಲ. ಹಂಗ ಹಿಂಗ ಹಂಗ ಹಿಂಗ ಮಾಡಿ ತಿಪ್ಪರ್ಲಾಗ ಹಾಕಿದಾಗ ಅವಾಗ ಒಂದು ವಿಡಿಯೋ ವೈರಲ್ ಆಯ್ತು. ಆ ವಿಡಿಯೋ ವೈರಲ್ ಆಗೋಣ ಫುಲ್ ಖುಷಿ ಆಯ್ತು, ಆಯ್ತಪ್ಪ ಒಂದು ವಿಡಿಯೋ ವೈರಲ್ ಅಂತೇಳಿ. ಅದಾಗಣ ಒಂದು ವಾರದಾಗೆ ಮತ್ತೊಂದು ವಿಡಿಯೋ ವೈರ ವೈರಲ್ ಆಯ್ತು. ಅವಾಗ ಅನಿಸ್ತು ನನಗ, ದೇವ್ರು ಏನೋ ನನ್ನ ಮೇಲೆ ಕಣ್ಣು ಬಿಟ್ಟಂಗೆ ಕಾಣ್ತಾನ ಅಂತ. ಅದಾಗಣ ನೋಡ್ರಿ ಮತ್ತ ಮೂರನೇ ವಿಡಿಯೋ ವೈರಲ್ ಆಯ್ತು. ಹಂಡ್ರೆಡ್ ಪರ್ಸೆಂಟ್ ದೇವ್ರು ನನಗೆ ನೋಡ್ಯಾನ ಅಂತ ಅನ್ನಿಸ್ಬಿಡ್ತು ನನಗೆ. ನಂಬಿಕೆ ಬಂತು ಅವಾಗ ದೇವ್ರು ದೇವ್ರು ನನಗೆ ನೋಡ್ಯಾನ ಅನ್ನೋದು. ಸೊ ಅವಾಗ ಕಂಟಿನ್ಯೂಸ್ ದಿನ ಮುಂಜಾನೊಂದು ಸಂಜೆಗೊಂದು ಮುಂಜಾನೊಂದು ಸಂಜೆಗೊಂದು ವಿಡಿಯೋ ಬಿಡ್ಲತ್ತ. ಬಿಡ್ತಾ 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 ವಿಡಿಯೋಗಳು ಹಿಂಗೆ ವೈರಲ್ ಆಲತ್ತು. ಸುದೀಪ್ ಸರ್ ಮನಿದ ವಿಡಿಯೋ ಒಂದು ಕೋಟಿ ಒಂಬತ್ತು ಲಕ್ಷ ವ್ಯೂಸ್ ರೀ. ಒಂದು ಕೋಟಿ ವ್ಯೂಸ್ ಅಂದ್ರೆ ಜೀವನ ಪೂರ್ತಿ ಒಂದು ಕೋಟಿ ವ್ಯೂಸ್ ಆಗ್ತದಿಲ್ಲ ಅನ್ಕೊಂಡಿದ್ನ, ಅಂಥದ್ದು ಒಂದೇ ವಿಡಿಯೋ ಒಂದು ಕೋಟಿ ವ್ಯೂಸ್. ಅದಾಗಣ ಈ ಲೆವೆಲಿಗೆ ಇಲ್ಲಿಗೆ ಬಂದು ನಿಂತದ. ಸೊ ನನಗೆ ಇವಾಗನೂ ನಂಬಿಕೆ ಅದ, ಯೂಟ್ಯೂಬ್ದಾಗ ಇವತ್ತು ವ್ಯೂಸ್ ಬರಲಾಗ್ಯದ, ಫ್ಯೂಚರ್ದಾಗ ಒಂದಲ್ಲ ಒಂದು ದಿನ ನನಗೆ ದೇವ್ರ ಕಣ್ಣು ಬಿಟ್ಟು ನೋಡ್ತಾನ ಅನ್ನೋ ನಂಬಿಕೆ ಅದ. ಆ ನಂಬಿಕೆ ಮೇಲೆ ನಾ ಒದ್ದಾಡ್ಲತ್ತೀನಿ, ಆ ನಂಬಿಕೆ ಮೇಲೆ ನಾ ಕೆಲಸ ಮಾಡ್ಲತ್ತೀನಿ. ದೇವ್ರು ನನಗೆ ಕಣ್ಣು ಬಿಟ್ಟು ನೋಡ್ಲೇಬೇಕು, ನನಗೆ ಸಕ್ಸಸ್ ಕೊಡ್ಲೇಬೇಕು ಅನ್ನೋ ಉದ್ದೇಶ ನಂದಲ್ಲ.
ಯಾಕಂದ್ರ ನನ್ನ ಥರ ಕಷ್ಟಪಡೋರು ಎಷ್ಟೋ ಜನ ಇರ್ತಾರ್ರಿ. ಅದು ಯಾರು ಆ, ಆ ಕಷ್ಟಕ್ಕೆ ಪ್ರತಿಫಲ ಪಡ್ಕೊಳ್ಳೋರು ಇರ್ತಾರ, ಅವ್ರಿಗೆ ಮಾತ್ರ ದೇವ್ರ ಕಣ್ಣು ಬಿಟ್ಟು ನೋಡ್ತಾನ, ಅವ್ರಿಗೆ ಮಾತ್ರ ದೇವ್ರ ಸಕ್ಸಸ್ ಕೊಡ್ತಾನ. ಸೊ ಅದು ಆ ಜಾಗ ಯಾರಿಗಿರ್ತದೋ ಅವ್ರಿಗೆ ಸೇರ್ಲಿ. ಅಲ್ಲಿ ನಾನೇ ಇರಬೇಕು, ನನಗೆ ಸಕ್ಸಸ್ ಸಿಗಬೇಕು ಅನ್ನೋ ಉದ್ದೇಶ ನನಗಿಲ್ಲ. ಬಟ್ ಒಂದು ನಂಬಿಕೆ ಇರ್ಬೇಕು ನಮಗ, ನಾವು ಮಾಡೋ ಕೆಲಸದ ಮೇಲೆ. ನಾ ಇವತ್ತಿಷ್ಟು ಕಷ್ಟ ಪಡ್ಲತ್ತೀನಂದ್ರೆ ಹಂಡ್ರೆಡ್ ಪರ್ಸೆಂಟ್ ಒಂದಲ್ಲ ಒಂದು ದಿನ ಸಕ್ಸಸ್ ಸಿಗ್ತದ ಅನ್ನೋ ನಂಬಿಕೆ ನಮಗಿರ್ಬೇಕು. ಆ ನಂಬಿಕೆ ಇಟ್ಕೊಂಡು ನಾವು ಕೆಲಸ ಮಾಡಬೇಕು ಅಷ್ಟೇ. ನನಗೆ ಯೂಟ್ಯೂಬರ್ ಆಗ್ಬೇಕನ್ನೋ ಕನ್ಸದ. ಸೊ ಅದಕ್ಕೆ ಕಷ್ಟ ಪಡ್ಲತ್ತೀನಿ, ಅದಕ್ಕೆ ವಿಡಿಯೋಸ್ ಮಾಡ್ಲತ್ತೀನಿ. ಅದಕ್ಕೆ ಇವತ್ತಿಲ್ಲ ನಾಳೆ ಆ, ಅದ್ರ ಪ್ರತಿಫಲ ಸಿಕ್ಕೇ ಸಿಗ್ತದೆ. ನೋಡ್ತಾ ಇರ್ರಿ ನೀವು. ಇವತ್ತೊಬ್ರು ಕಾಮೆಂಟ್ ಮಾಡದೇ ಇರ್ಬೋದು, ಫ್ಯೂಚರ್ದಾಗ ಹಣ ಭಾರಿ ಹಣ, ಹಣ ಮಸ್ತ್ ಹಣ ಅಂತ ಕಾಮೆಂಟ್ಗಳು ಬಂದೇ ಬರ್ತದ. ಆ ನಂಬಿಕೆ ನನಗದ. ನಮ್ಮ ಜನನು ನನ್ನ ಕೈ ಬಿಡಲ್ರಿ, ಹಾ ಬಿಡಲ್ಲ, ಹಂಡ್ರೆಡ್ ಪರ್ಸೆಂಟ್ ಬಿಡಲ್ಲ. ಯಾಕಂದ್ರ ನಮ್ಮ ಕನ್ನಡಿಗರ ಮನ್ಸು ವಿಶಾಲವಾದ ಹೃದಯದವ್ರು ಅಂತಾರಲ್ರಿ, ಹಂಗದ ಕರೆನು. ನನಗರೆ ಬೇರೆ ರಾಜ್ಯದವ್ರ ಮನ್ಸುಗಳು ಹೆಂಗವ ಗೊತ್ತಿಲ್ಲ, ನಮ್ಮ ಕನ್ನಡಿಗರ ಮನ್ಸು ನನಗೆ ಚಲೋ ಗೊತ್ತದ. ಕಷ್ಟ ಪಡೋನಿಗೆ ಯಾವತ್ತೂ ಕೈ ಬಿಡಂಗಿಲ್ಲ ನಮ್ಮ ಜನ. ಹಂಡ್ರೆಡ್ ಪರ್ಸೆಂಟ್ ಸಪೋರ್ಟ್ ಮಾಡೇ ಮಾಡ್ತಾರೆ. ಆ, ಅದು ಟೈಮ್ ಸ್ವಲ್ಪ ತಡ ಆಗ್ತಿರ್ಬೋದು ಅಷ್ಟೇ. ಇವತ್ತಿಲ್ಲ ನಾಳೆ ಸಪೋರ್ಟ್ ಮಾಡ್ತೀರಿ, ಆ ಭರವಸೆ ಮೇಲೆ ವಿಡಿಯೋಸ್ ಮಾಡ್ತಿರ್ತೀನಿ. ಹಿಂಗೆ ನೋಡ್ತಾ ಇರ್ರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ರಿ. Love you all, take care. ಮತ್ತೆ ನೆಕ್ಸ್ಟ್ ವಿಡಿಯೋದಾಗ ಬರ್ತೀನಿ ರೀ ಹೊಸ ಕಂಟೆಂಟ್ ತಗೊಂಡು. ಲವ್ you all, by ರೀ.